Hi students, welcome to Anu Educational Channel. 6ನೇ ತರಗತಿ ಗಣಿತ ಭಾಗ 2, ಅಧ್ಯಾಯ 6, ಸುತ್ತಳತೆ ಮತ್ತು ವಿಸ್ತೀರ್ಣ. ಹಿಂದಿನ ವಿಡಿಯೋದಲ್ಲಿ ನಾವು ಪೇಜ್ ನಂಬರ್ 4ರಲ್ಲಿರುವ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿದ್ದೇವೆ. ಈ ವಿಡಿಯೋದಲ್ಲಿ ಪೇಜ್ ನಂಬರ್ 5ರಲ್ಲಿನ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸೋಣ. ಇಲ್ಲಿ ಮಾತಾ ಪಚ್ಚಿ ಎಂದು ಒಂದು ಲೆಕ್ಕವನ್ನು ಕೊಟ್ಟಿದ್ದಾರೆ. ಇಲ್ಲಿ ಚಿತ್ರವನ್ನು ಗಮನಿಸಿ. ಚಿತ್ರದಲ್ಲಿ ತೋರಿಸಿರುವಂತೆ ಅಕ್ಷಿ ಮತ್ತು ತೋಷಿ ಆಯತಾಕಾರದ ಟ್ರ್ಯಾಕ್ಗಳ ಉದ್ದಕ್ಕೂ ಓಡಲು ಪ್ರಾರಂಭಿಸುತ್ತಾರೆ. ಇಲ್ಲಿ ನೀವು ನೋಡಬಹುದು, ಇವೆರಡು ಟ್ರ್ಯಾಕ್ಗಳಾಗಿದ್ದಾವೆ. ಇದರಲ್ಲಿ ಅಕ್ಷಿ ಮತ್ತು ತೋಷಿ ಎನ್ನುವವರು ಇದರ ನೇರವಾಗಿ ಓಡಲು ಪ್ರಾರಂಭಿಸುತ್ತಾರೆ. ಅಕ್ಷಿ ಹೊರ ಟ್ರ್ಯಾಕ್ನ ಉದ್ದಕ್ಕೂ ಓಡಿ 5 ಸುತ್ತುಗಳನ್ನು ಪೂರ್ಣಗೊಳಿಸುತ್ತಾಳೆ. ಇದು ಅಕ್ಷಿಯ ಆರಂಭಿಕ ಸ್ಥಾನ ಎಂದು ಕೊಟ್ಟಿದ್ದಾರೆ. ಅಕ್ಷಿ ಎನ್ನುವವಳು ಇಲ್ಲಿಂದ ಓಡಿ 5 ಸುತ್ತುಗಳನ್ನು ಪೂರ್ಣಗೊಳಿಸುತ್ತಾಳೆ. ಇಲ್ಲಿ ತೋಷಿ ಒಳ ಟ್ರ್ಯಾಕ್ನ ಉದ್ದಕ್ಕೂ ಓಡಿ 7 ಸುತ್ತುಗಳನ್ನು ಪೂರ್ಣಗೊಳಿಸುತ್ತಾಳೆ. ಇಲ್ಲಿ ತೋಷಿ ಎನ್ನುವವಳು ಒಳ ಸುತ್ತನ್ನು ಓಡುತ್ತಿದ್ದಾಳೆ, ಅಂದರೆ ಒಳ ಟ್ರ್ಯಾಕ್ನಲ್ಲಿ ಇಲ್ಲಿ ಓಡುತ್ತಿದ್ದಾಳೆ. ಈಗ ಯಾರು ಹೆಚ್ಚು ಓಡಿದರು ಎಂದು ಅವರು ಆಶ್ಚರ್ಯಪಡುತ್ತಿದ್ದಾರೆ. ಯಾರು ಹೆಚ್ಚು ದೂರ ಓಡಿದರು ಕಂಡುಹಿಡಿಯಿರಿ. ಈಗ ನಾವು ಅಕ್ಷಿ ಮತ್ತು ತೋಷಿಯಲ್ಲಿ ಅತಿ ಹೆಚ್ಚು ಓಡಿದವರು ಯಾರು ಎಂದು ಕಂಡುಹಿಡಿಯಬೇಕು. ಅಕ್ಷಿ ಇಲ್ಲಿ ಹೊರ ಟ್ರ್ಯಾಕ್ನ ಸುತ್ತ 5 ಸುತ್ತುಗಳನ್ನು ಓಡಿದ್ದಾಳೆ. ತೋಷಿ ಒಳ ಟ್ರ್ಯಾಕ್ನ ಸುತ್ತ 7 ಸುತ್ತುಗಳನ್ನು ಓಡಿದ್ದಾಳೆ. ಈಗ ನಾವು ಇಲ್ಲಿ ಯಾರು ಅತಿ ಹೆಚ್ಚು ಓಡಿದರು ಎಂದು ಕಂಡುಹಿಡಿಯೋಣ. ಇಲ್ಲಿ ಗಮನಿಸಿ, ಪ್ರತಿ ಟ್ರ್ಯಾಕ್ ಒಂದು ಆಯತವಾಗಿದೆ. ಇಲ್ಲಿ ಆಯತವಾಗಿವೆ ಟ್ರ್ಯಾಕ್ಗಳು. ಅಕ್ಷಿಯ ಟ್ರ್ಯಾಕ್ನ ಉದ್ದ 70 ಮೀಟರ್ ಮತ್ತು ಅಗಲ 40 ಮೀಟರ್ ಇದೆ. ಇಲ್ಲಿ ನೀವು ನೋಡಬಹುದು, ಟ್ರ್ಯಾಕ್ನ ಉದ್ದ ಮತ್ತು ಅಗಲವನ್ನು ಕೊಟ್ಟಿದ್ದಾರೆ. ಇಲ್ಲಿ ಅಕ್ಷಿಯ ಟ್ರ್ಯಾಕ್ನ ಉದ್ದ 70 ಮೀಟರ್ ಇದೆ, ಅಗಲ 40 ಮೀಟರ್. ಇಲ್ಲಿ ಈ ಟ್ರ್ಯಾಕ್ನಲ್ಲಿ ಒಂದು ಸಂಪೂರ್ಣ ಸುತ್ತು ಓಡಿದಾಗ, ಇಲ್ಲಿ ಈ ಟ್ರ್ಯಾಕ್ನಲ್ಲಿ ಒಂದು ಸಂಪೂರ್ಣ ಸುತ್ತನ್ನು ಓಡಿದಾಗ 220 ಮೀಟರ್ ದೂರ ಕ್ರಮಿಸಿದಂತಾಗುತ್ತದೆ. ಅಂದರೆ ಇಲ್ಲಿ ಗಮನಿಸಿ, 2 ಗುಣಿಸು 70 ಪ್ಲಸ್ 40 ಮೀಟರ್ ಎಂದು ಕೊಟ್ಟಿದ್ದಾರೆ. ಅಂದರೆ ಇಲ್ಲಿ ಇದರ ಸುತ್ತಳತೆಯನ್ನು ಕಂಡುಹಿಡಿಯಲಾಗಿದೆ. ಇಲ್ಲಿ ಈ ಟ್ರ್ಯಾಕ್ನ ಸುತ್ತಳತೆಯನ್ನು ಕಂಡುಹಿಡಿಯುವಾಗ ಉದ್ದ ಗುಣಿಸು ಅಗಲ ಎಂದು ಮಾಡಬೇಕು. ಅಂದರೆ 2 ಗುಣಿಸು ಉದ್ದ ಪ್ಲಸ್ ಅಗಲ ಮಾಡುತ್ತೀರಿ. ಇಲ್ಲಿ ಅಗಲ 40 ಮತ್ತು ಉದ್ದ 70 ಮೀಟರ್ ಇದೆ. ಆದ್ದರಿಂದ ಇಲ್ಲಿ 70 ಪ್ಲಸ್ 40 ಮೀಟರ್ ಎಂದು ಬರೆದಿದ್ದಾರೆ. ನೀವು ಆಯತದ ಸುತ್ತಳತೆಯ ಸೂತ್ರವನ್ನು ಗಮನಿಸಿ. ಆಯತದ ಸುತ್ತಳತೆ ಈಕ್ವಲ್ಸ್ ಟು 2 ಗುಣಿಸು ಉದ್ದ ಪ್ಲಸ್ ಅಗಲವಾಗಿದೆ. ಆದ್ದರಿಂದ 2 ಗುಣಿಸು 70 ಪ್ಲಸ್ 40 ಮೀಟರ್. ಇಲ್ಲಿ ಮೀಟರ್ನಲ್ಲಿವೆ, ಆದ್ದರಿಂದ ಮೀಟರ್ ಎಂದು ಕೊಟ್ಟಿದ್ದಾರೆ. ಇಲ್ಲಿ 2 ಗುಣಿಸು 70ಕ್ಕೆ 40ನ್ನು ಕೂಡಿಸಿದಾಗ 110, 110ನ್ನು 2ರಿಂದ ಗುಣಿಸಿದಾಗ 220 ಮೀಟರ್ ಬಂದಿದೆ. ಇದು ಅಕ್ಷಿ ಒಂದು ಸುತ್ತಿನಲ್ಲಿ ಕ್ರಮಿಸಿದ ದೂರ. ಅಂದರೆ ಇಲ್ಲಿ ಅಕ್ಷಿಯು ಈ ರೀತಿಯಾಗಿ ಟ್ರ್ಯಾಕ್ನಲ್ಲಿ ಓಡಿದಾಗ ಒಂದು ಸುತ್ತನ್ನು ಪೂರ್ಣಗೊಳಿಸಿ ಇಲ್ಲಿಗೆ ಬಂದು ನಿಂತಾಗ ಅದು ಒಂದು ಸುತ್ತು ಆಗುತ್ತದೆ. ಇಲ್ಲಿಗೆ ಕ್ರಮಿಸಿದಾಗ ಪೂರ್ಣ ದೂರ 220 ಮೀಟರ್ ಎಂದು ನೀವು ಗಮನಿಸಬೇಕು. ಇಲ್ಲಿ ನೀವು ತೋಷಿಯು ಓಡಿದಂತಹ ಸುತ್ತಳತೆಯನ್ನು ಕೂಡ ಇಲ್ಲಿ ಕಂಡುಹಿಡಿಯಬೇಕಾಗುತ್ತದೆ. ಈಗ ನಂತರ ಕಂಡುಹಿಡಿಯಿರಿ ಎಂದು ಕೇಳಿದ್ದಾರೆ. ಮೊದಲನೇ ಪ್ರಶ್ನೆ, ಅಕ್ಷಿ 5 ಸುತ್ತುಗಳಲ್ಲಿ ಕ್ರಮಿಸಿದ ಒಟ್ಟು ದೂರವನ್ನು ಕಂಡುಹಿಡಿಯಿರಿ. ಇಲ್ಲಿ ಅಕ್ಷಿ ಕ್ರಮಿಸಿದ ಒಂದು ಸುತ್ತಿನ ದೂರ 220 ಮೀಟರ್ ಎಂದು ಕೊಟ್ಟಿದ್ದಾರೆ.
5 ಸುತ್ತಿನ ದೂರವನ್ನು ಕಂಡುಹಿಡಿಯುವಾಗ ನಾವು ಈ 220ಕ್ಕೆ 5ರಿಂದ ಗುಣಿಸಬೇಕು. ಈಗ ಲೆಕ್ಕ ಮಾಡೋಣ. ಇಲ್ಲಿ ಗಮನಿಸಿ, ಒಂದು ಸುತ್ತಿನಲ್ಲಿ ಕ್ರಮಿಸಿದ ದೂರ 220 ಮೀಟರ್ ಎಂದು ಅವರು ಕಂಡುಹಿಡಿದುಕೊಟ್ಟಿದ್ದಾರೆ. ಆದ್ದರಿಂದ 5 ಸುತ್ತುಗಳಲ್ಲಿ ಕ್ರಮಿಸಿದ ದೂರ ಈಕ್ವಲ್ಸ್ ಟು, ಈಗ ಒಂದು ಸುತ್ತಿಗೆ ನಾವು 5ರಿಂದ ಗುಣಿಸಿದಾಗ 5 ಸುತ್ತುಗಳ ದೂರಗಳನ್ನು ಕಂಡುಹಿಡಿಯಬಹುದು. ಆದ್ದರಿಂದ 220 ಗುಣಿಸು 5, 5 ಗುಣಿಸು 0 0, 5 ಗುಣಿಸು 2 ಐದೆರಡ್ಲೆ 10, ಒಂದನ್ನು ಇಲ್ಲಿರಿಸಿ ಸೊನ್ನೆಯನ್ನು ಇಲ್ಲಿಟ್ಟಿದ್ದೇವೆ. ಐದೆರಡ್ಲೆ 10 ಪ್ಲಸ್ 1 11, 1100 ಮೀಟರ್ ದೂರವನ್ನು ಇಲ್ಲಿ ಅಕ್ಷಿ ಕ್ರಮಿಸಿದ್ದಾಳೆ. ಈಗ ಎರಡನೇ ಪ್ರಶ್ನೆ ನೋಡೋಣ. ತೋಷಿ 7 ಸುತ್ತುಗಳಲ್ಲಿ ಕ್ರಮಿಸಿದ ಒಟ್ಟು ದೂರವನ್ನು ಕಂಡುಹಿಡಿಯಿರಿ. ಯಾರು ಹೆಚ್ಚು ದೂರ ಓಡಿದರು? ಈಗ ನಾವು ಇಲ್ಲಿ ತೋಷಿಯ ದೂರವನ್ನು ಕಂಡುಹಿಡಿಯುವಾಗ ತೋಷಿ ಒಂದು ಸುತ್ತನ್ನು ಸುತ್ತಿದಾಗ ಸುತ್ತಳತೆಯನ್ನು ಮೊದಲು ಕಂಡುಹಿಡಿದು ನಂತರ 7 ಸುತ್ತುಗಳಲ್ಲಿ ಕ್ರಮಿಸಿದ ದೂರವನ್ನು ಕಂಡುಹಿಡಿಯಬೇಕು. ನಂತರದಲ್ಲಿ ಅಕ್ಷಿ ಮತ್ತು ತೋಷಿ ಓಡಿದದರಲ್ಲಿ ನಂತರ ನಾವು ಅಕ್ಷಿ ಮತ್ತು ತೋಷಿಯಲ್ಲಿ ಯಾರು ಹೆಚ್ಚು ಓಡಿದರು ಎಂದು ಕಂಡುಹಿಡಿಯೋಣ. ಮೊದಲನೆಯದಾಗಿ ಇಲ್ಲಿ ಸುತ್ತಳತೆಯನ್ನು ನಾವು ಕಂಡುಹಿಡಿಯಬೇಕು. ಈಗ ಇಲ್ಲಿ ತೋಷಿಯ ಟ್ರ್ಯಾಕ್ನ ಉದ್ದವನ್ನು ನೀವು ಗಮನಿಸಬೇಕು. ಗಮನಿಸಿ, ತೋಷಿ ಒಳ ಟ್ರ್ಯಾಕ್ನಲ್ಲಿ ಓಡುತ್ತಿದ್ದಾಳೆ. ತೋಷಿಯ ಟ್ರ್ಯಾಕ್ನ ಉದ್ದ 60 ಮೀಟರ್, ಅಗಲ 30 ಮೀಟರ್ ಆಗಿದೆ. ಈಗ ಸುತ್ತಳತೆ ಕಂಡುಹಿಡಿಯೋಣ. ಇಲ್ಲಿ ಅದನ್ನೇ ಬರೆದಿದ್ದೇವೆ. ತೋಷಿಯ ಟ್ರ್ಯಾಕ್ನ ಉದ್ದ 60 ಮೀಟರ್, ಅಗಲ 30 ಮೀಟರ್. ಒಂದು ಸುತ್ತಿನಲ್ಲಿ ಕ್ರಮಿಸಿದ ದೂರ, ಈಗ ನಾವು ಸುತ್ತಳತೆಯನ್ನು ಇಲ್ಲಿ ಕಂಡುಹಿಡಿಯಬೇಕು. ಸುತ್ತಳತೆ ಅಂದರೆ ಇಲ್ಲಿ ಆಯತದ ಸುತ್ತಳತೆ ಈಕ್ವಲ್ಸ್ ಟು 2 ಗುಣಿಸು ಉದ್ದ ಪ್ಲಸ್ ಅಗಲ ಎಂದು ಆಗುತ್ತದೆ. ಈಕ್ವಲ್ಸ್ ಟು 2 ಗುಣಿಸು ಉದ್ದ 60 ಮೀಟರ್, ಅಗಲ 30 ಮೀಟರ್ ಇದೆ. ಆದ್ದರಿಂದ 60 ಪ್ಲಸ್ 30, ಇಲ್ಲಿ 60ಕ್ಕೆ 30ನ್ನು ಕೂಡಿಸಿದಾಗ 90 ಬಂದಿದೆ. 90ನ್ನು 2ರಿಂದ ಗುಣಿಸಿದಾಗ ಇಲ್ಲಿ 92ಲೆ 180, 180 ಮೀಟರ್ ಇದು ಒಂದು ಸುತ್ತಿನಲ್ಲಿ ಕ್ರಮಿಸಿದ ದೂರ. ಇಲ್ಲಿ ಒಂದು ಸುತ್ತಿನಲ್ಲಿ ಕ್ರಮಿಸಿದ ದೂರ 180 ಮೀಟರ್. ಈಗ ನಾವು 7 ಸುತ್ತುಗಳಲ್ಲಿ ತೋಷಿ ಕ್ರಮಿಸಿದ ದೂರವನ್ನು ಕಂಡುಹಿಡಿಯುವಾಗ ಒಂದು ಸುತ್ತಿಗೆ 7ರಿಂದ ಗುಣಿಸೋಣ. 180 ಗುಣಿಸು 7, 7 ಗುಣಿಸು 0 0, ಇಲ್ಲಿ ಏಳೆಂಟ್ಲೆ 56, ಏಳು ಒಂದ್ಲೆ ಏಳು ಪ್ಲಸ್ 5 12 ಬಂದಿದೆ. 1260 ಮೀಟರ್. ಇದು 7 ಸುತ್ತುಗಳಲ್ಲಿ ತೋಷಿ ಕ್ರಮಿಸಿದ ದೂರ. ಈಗ ನಾವು ಯಾರು ಹೆಚ್ಚು ಓಡಿದರು ಎಂದು ಕಂಡುಹಿಡಿಯಬೇಕು. ಇಲ್ಲಿ 5 ಸುತ್ತಿನಲ್ಲಿ ಅಕ್ಷಿ 1100 ಮೀಟರ್ ಓಡಿದ್ದಾಳೆ. ಇಲ್ಲಿ ತೋಷಿ 7 ಸುತ್ತುಗಳಲ್ಲಿ 1260 ಮೀಟರ್ ಓಡಿದ್ದಾಳೆ. ಆದ್ದರಿಂದ ಇಲ್ಲಿ ನೀವು ಗಮನಿಸಬಹುದು, 1100ಕ್ಕಿಂತ 1260 ದೊಡ್ಡ ಸಂಖ್ಯೆಯಾಗಿದೆ. ಆದ್ದರಿಂದ ತೋಷಿಯು ಹೆಚ್ಚು ದೂರ ಓಡಿದಳು ಎಂದು ನೀವು ಬರೆಯಬೇಕು.
ಪ್ರಶ್ನೆ ನಂಬರ್ 3, ಯೋಚಿಸಿ ಮತ್ತು ನಿರ್ದೇಶಿಸಿದಂತೆ ಸ್ಥಾನಗಳನ್ನು ಗುರುತಿಸಿ. ಇಲ್ಲಿ ಎ ನಿಂದ ಎಫ್ನವರೆಗಿನ ಪ್ರಶ್ನೆಗಳಿಗೆ ಉತ್ತರಿಸೋಣ. ಎ ಪ್ರಶ್ನೆ, 250 ಮೀಟರ್ ಓಡಿದ ನಂತರ ಅಕ್ಷಿ ಇರುವ ಸ್ಥಾನವನ್ನು ಎ ಎಂದು ಗುರುತಿಸಿ. ಇಲ್ಲಿ ಅಕ್ಷಿಯ ಟ್ರ್ಯಾಕ್ ಅನ್ನು ಗಮನಿಸಿ. ಅಕ್ಷಿಯ ಟ್ರ್ಯಾಕ್ ಇದು ಹೊರಗಿನ ಟ್ರ್ಯಾಕ್ ಆಗಿದೆ. ಈಗ ಅಕ್ಷಿ 250 ಮೀಟರ್ ಓಡಿದ ನಂತರ ಇರುವ ಸ್ಥಾನವನ್ನು ನಾವು ಎ ಎಂದು ಗುರುತಿಸಬೇಕು. ಇಲ್ಲಿ ನೋಡಬಹುದು, ಒಂದು ಸುತ್ತನ್ನು ಪೂರ್ಣಗೊಳಿಸಿದಾಗ ಅಕ್ಷಿ 220 ಮೀಟರ್ ದೂರವನ್ನು ಕ್ರಮಿಸುತ್ತಿದ್ದಾಳೆ. ಅಂದರೆ ಅಕ್ಷಿಯ ಆರಂಭಿಕ ಸ್ಥಾನ ಇದಾಗಿದೆ. ಇಲ್ಲಿಂದ ಅವಳು ಒಂದು ಸುತ್ತನ್ನು ಪೂರ್ಣಗೊಳಿಸಿದಾಗ ಇಲ್ಲಿಗೆ ಬಂದು ನಿಂತಾಗ ಅದು 220 ಮೀಟರ್ ಆಗುತ್ತದೆ. 220 ಮೀಟರ್ ಆದಾಗ 220ಕ್ಕೆ ಇಲ್ಲಿ ನೀವು ನೋಡಬಹುದು, ಇಲ್ಲಿ ಈ ಟ್ರ್ಯಾಕ್ನ ಉದ್ದವನ್ನು 70 ಮೀಟರ್ ಎಂದು ಕೊಟ್ಟಿದ್ದಾರೆ. 70 ಎಂದಾಗ 10, 20, 30, 40, 50, 60, 70. ಇಲ್ಲಿ ಪ್ರತಿಯೊಂದು ಡಿಸ್ಟೆನ್ಸನ್ನು ನೀವು 10 ಮೀಟರ್ ಎಂದು ಊಹಿಸಬೇಕು. ಆದ್ದರಿಂದ ಇಲ್ಲಿ 220 ಮೀಟರ್ ಒಂದು ಸುತ್ತು ಸುತ್ತಿದಾಗ ಆಗಿದೆ. 220ಕ್ಕೆ 10 ಕೂಡಿಸಿ 230, 240, 250. ಇಲ್ಲಿ ಎ ಸ್ಥಾನವನ್ನು ನೀವು ಗುರುತಿಸಬೇಕು. ಆದ್ದರಿಂದ ಇಲ್ಲಿ ಈ ಜಾಗದಲ್ಲಿ ನೀವು ಎ ಎಂದು ಗುರುತಿಸಿ. ನಂತರ ಬಿ ಪ್ರಶ್ನೆ. ಬಿ ಪ್ರಶ್ನೆಯಲ್ಲಿ 500 ಮೀಟರ್ ಓಡಿದ ನಂತರ ಅಕ್ಷಿ ಇರುವ ಸ್ಥಾನವನ್ನು ಬಿ ಎಂದು ಗುರುತಿಸಿ. ಇಲ್ಲಿ ಈಗ 500 ಮೀಟರ್ ಓಡಿದ ನಂತರ ನೀವು ಬಿ ಎಂದು ಗುರುತಿಸುವಾಗ ಇಲ್ಲಿ ಒಂದು ಸುತ್ತನ್ನು ಸುತ್ತಿದಾಗ 220 ಮೀಟರ್ ಅವರೇ ಕೊಟ್ಟಿದ್ದಾರೆ. ಈಗ ಇದೇ ರೀತಿಯಾಗಿ ಇನ್ನೊಂದು ಸುತ್ತನ್ನು ಸುತ್ತಿದ್ದಾಳೆ ಎಂದು ಊಹಿಸಿ. 220ಕ್ಕೆ 220 ಕೂಡಿಸಿದಾಗ 440 ಬಂದಿದೆ. ಈಗ ನಾವು ಮುಂದಿನ ಸಂಖ್ಯೆಯನ್ನು ನೋಡೋಣ. 450, 460, 470, 480, 490, 500. ಇಲ್ಲಿ 500 ಈ ಸ್ಥಾನಕ್ಕೆ ಬರುತ್ತಿದೆ. ಇಲ್ಲಿ ನೀವು ಬಿ ಎಂದು ಗುರುತಿಸಬೇಕು. ಸಿ ಪ್ರಶ್ನೆ ಗಮನಿಸಿ. ಸಿ ಪ್ರಶ್ನೆಯಲ್ಲಿ ಈಗ ಅಕ್ಷಿ 1000 ಮೀಟರ್ ಓಡಿದ್ದಾಳೆ. ಅವಳು ಟ್ರ್ಯಾಕ್ ಸುತ್ತಲೂ ಓಡಿ ಎಷ್ಟು ಪೂರ್ಣ ಸುತ್ತುಗಳನ್ನು ಮುಗಿಸಿದ್ದಾಳೆ? ಅವಳ ಸ್ಥಾನವನ್ನು ಸಿ ಎಂದು ಗುರುತಿಸಿ. ಈಗ 1000 ಮೀಟರ್ ದೂರವನ್ನು ನಾವು ಎಲ್ಲಿಗೆ ಕ್ರಮಿಸಿದ್ದಾಳೆ ಎಂದು ಕಂಡುಹಿಡಿದು ಸಿ ಎಂದು ಗುರುತಿಸಬೇಕು. ಈಗ ಈ ಟ್ರ್ಯಾಕನ್ನು ಗಮನಿಸಿ. ಒಂದು ಸುತ್ತಿಗೆ 220, ಎರಡು ಸುತ್ತಿಗೆ 440. ಇದೇ ರೀತಿಯಾಗಿ ನಾಲ್ಕು ಸುತ್ತುಗಳನ್ನು ಸುತ್ತಿದಾಗ 220 ನೀವು 4ರಿಂದ ಗುಣಿಸಿದಾಗ 880 ಬರುತ್ತಿದೆ. ನಾಲ್ಕು ಸುತ್ತುಗಳನ್ನು ಓಡಿದಾಗ 880 ಮೀಟರನ್ನು ಪುನಃ ಈ ಜಾಗದಲ್ಲಿ ಸುತ್ತಿದಂತಾಗಿದೆ. 880, 890, 900.
910, 920, 930, 950, 960, 970, 980, 990, ಇಲ್ಲಿ 1000 ಬಂದಿದೆ. ಆದ್ದರಿಂದ ಇಲ್ಲಿ ಸಿ ಎಂದು ಗುರುತಿಸಿ. ಇಲ್ಲಿ ಎಷ್ಟು ಪೂರ್ಣ ಸುತ್ತುಗಳನ್ನು ಸುತ್ತಿದ್ದಾಳೆ ಎಂದು ಕೇಳುತ್ತಿದ್ದಾರೆ. ಇಲ್ಲಿ ನೀವು ನೋಡಬಹುದು, 4 ಪೂರ್ಣ ಸುತ್ತುಗಳನ್ನು ಸುತ್ತಿದಾಗ 880 ಮೀಟರ್ ಎಂದು ನಾವು ಮೊದಲೇ ಹೇಳಿದ್ದೇವೆ. 4 ಪೂರ್ಣ ಸುತ್ತು ಮತ್ತು ಇಲ್ಲಿ ಮುಂದಿನದಾಗಿ ಅರ್ಧ ಸುತ್ತು ಎಂದು ಕರೆಯಬಹುದು. ಪೂರ್ಣ ಸುತ್ತುಗಳ ಸಂಖ್ಯೆಯನ್ನು ಮಾತ್ರ ಇಲ್ಲಿ ಕೇಳಲಾಗಿದೆ. ಆದ್ದರಿಂದ 4 ಪೂರ್ಣ ಸುತ್ತುಗಳು ಎಂದು ಬರೆಯಿರಿ. ಡಿ ಪ್ರಶ್ನೆಯಲ್ಲಿ 250 ಮೀಟರ್ ಓಡಿದ ನಂತರ ತೋಷಿ ಇರುವ ಸ್ಥಾನವನ್ನು ಎಕ್ಸ್ ಎಂದು ಗುರುತಿಸಿ. ಇಲ್ಲಿ ತೋಷಿ ಒಳ ಟ್ರ್ಯಾಕ್ನಲ್ಲಿ ಓಡುತ್ತಿದ್ದಾಳೆ. ಈಗ ನಾವು ಒಳ ಟ್ರ್ಯಾಕನ್ನು ಗಮನಿಸೋಣ. ಒಳ ಟ್ರ್ಯಾಕ್ನ ಇಲ್ಲಿ ಒಂದು ಸುತ್ತು ಸುತ್ತಿದಾಗ ತೋಷಿಯ ಟ್ರ್ಯಾಕ್ನ ಉದ್ದ ನಾವು 180 ಮೀಟರ್ ಎಂದು. ಇಲ್ಲಿ ಎರಡನೇ ಪ್ರಶ್ನೆಯಲ್ಲಿ ನಾವು ತೋಷಿ ಒಂದು ಸುತ್ತಿನಲ್ಲಿ ಸುತ್ತಿದ ದೂರ 180 ಮೀಟರ್ ಎಂದು ಕಂಡುಹಿಡಿದಿದ್ದೇವೆ. ಆದ್ದರಿಂದ ಇಲ್ಲಿ ಒಂದು ಸುತ್ತನ್ನು ತೋಷಿ ಒಳ ಟ್ರ್ಯಾಕ್ನಲ್ಲಿ ಸುತ್ತಿದಾಗ 180 ಮೀಟರನ್ನು ಕ್ರಮಿಸಿದಂತಾಗುತ್ತದೆ. 180 ಮೀಟರ್ ಕ್ರಮಿಸಿದಾಗ 190, 200, 210, 220, 230, 240, 250 ಮೀಟರ್ ಇಲ್ಲಿಗೆ ಬರುತ್ತಿದೆ. ಇಲ್ಲಿ ಎಕ್ಸ್ ಎಂದು ಗುರುತಿಸಿ. ನಂತರ ಈ ಪ್ರಶ್ನೆಯಲ್ಲಿ 500 ಮೀಟರ್ ಓಡಿದ ನಂತರ ತೋಷಿ ಇರುವ ಸ್ಥಾನವನ್ನು ವೈ ಎಂದು ಗುರುತಿಸಿ. ಈಗ 500 ಮೀಟರ್ ಓಡಿದಾಗ ಎಂದಾಗ ಈಗ ಇಲ್ಲಿ ಗಮನಿಸಬಹುದು, ಒಂದು ಸುತ್ತು ಸುತ್ತಿದಾಗ 180 ಮೀಟರ್ ಬಂದಿದೆ. ಎರಡು ಸುತ್ತನ್ನು ಸುತ್ತಿದಾಗ 180 ಪ್ಲಸ್ 180 360 ಆಗುತ್ತದೆ. ಈಗ ನಾವು 360ರ ಮುಂದಿನ ಸಂಖ್ಯೆಯನ್ನು ನೋಡೋಣ. 360 ಇಲ್ಲಿ ಬಂದಿದೆ. 370, 380, 390, 400, 410, 420, 430, 440, 450, 460, 470, 480, 490, 500, 500 ಇಲ್ಲಿಗೆ ಬಂದಿದೆ. ಇಲ್ಲಿ ವೈ ಎಂದು ನೀವು ಗುರುತಿಸಬೇಕು. ಈಗ ಎಫ್ ಪ್ರಶ್ನೆ. ಈಗ ತೋಷಿ 1000 ಮೀಟರ್ ಓಡಿದ್ದಾಳೆ. ಅವಳು ಟ್ರ್ಯಾಕ್ ಸುತ್ತಲೂ ಓಡಿ ಎಷ್ಟು ಪೂರ್ಣ ಸುತ್ತುಗಳನ್ನು ಮುಗಿಸಿದ್ದಾಳೆ? ಅವಳ ಸ್ಥಾನವನ್ನು ಝಡ್ ಎಂದು ಗುರುತಿಸಿ. ಈಗ ನಾವು 1000 ಸುತ್ತನ್ನು ಓಡಿದಾಗ ಟ್ರ್ಯಾಕ್ನಲ್ಲಿ ಅವಳ ಸ್ಥಾನವನ್ನು ಗುರುತಿಸೋಣ. ಈಗ ಇಲ್ಲಿ ಗಮನಿಸಿ, ಇಲ್ಲಿ ಮೊದಲನೇ ಸುತ್ತಿನಲ್ಲಿ 180 ಎಂದು ನಾವು ಗುರುತಿಸಿದ್ದೇವೆ, 180 ಮೀಟರ್. ಇದೇ ರೀತಿಯಾಗಿ ಅವಳು ಇಲ್ಲಿ 5 ಸುತ್ತುಗಳನ್ನು ಸುತ್ತಿದಾಗ 18 ಐದ್ಲೆ 90 ಬರುತ್ತದೆ. ಅಂದರೆ 900 ಮೀಟರ್ಗಳನ್ನು 5 ಸುತ್ತುಗಳಲ್ಲಿ ಪೂರ್ಣಗೊಳಿಸುತ್ತಾಳೆ. ಇಲ್ಲಿ ಈ ರೀತಿಯಾಗಿ 900 ಸುತ್ತುಗಳನ್ನು ಪೂರ್ಣಗೊಳಿಸಿದ ನಂತರ 910, 920, 930, 940, 950, 960, 970, 980, 990, 1000 ಇಲ್ಲಿ ಬಂದಿದೆ. ಆದ್ದರಿಂದ ಇಲ್ಲಿ ನೀವು ಝಡ್ ಎಂದು ಗುರುತಿಸಬೇಕು. ಇಲ್ಲಿ ಪೂರ್ಣವಾಗಿ 5 ಸುತ್ತುಗಳನ್ನು ಸುತ್ತಿದಾಗ 900ಕ್ಕೆ ಇಲ್ಲಿ 900 ಮೀಟರ್ ತಲುಪಿದಂತಾಗಿದೆ. ಆದ್ದರಿಂದ ನಾವು 900ರ ನಂತರದ ಸಂಖ್ಯೆಯನ್ನು ಇಲ್ಲಿ ಬಳಸಿಕೊಂಡು ಝಡ್ಡನ್ನು ಗುರುತಿಸಿದ್ದೇವೆ. ಇಲ್ಲಿ ಪೂರ್ಣವಾಗಿ ಅವಳು 5 ಸುತ್ತುಗಳನ್ನು ಸುತ್ತಿದಾಗ ಇಲ್ಲಿ 900 ಮೀಟರನ್ನು ಕ್ರಮಿಸಿದ್ದಾಳೆ. 6ನೇ ಸುತ್ತು ಪೂರ್ಣವಾಗಿಲ್ಲ. ಆದ್ದರಿಂದ ಇಲ್ಲಿ ನೀವು ಎಫ್ನಲ್ಲಿ ಎಷ್ಟು ಪೂರ್ಣ ಸುತ್ತುಗಳನ್ನು ಸುತ್ತಿದ್ದಾಳೆ ಅಥವಾ ಎಷ್ಟು ಪೂರ್ಣ ಸುತ್ತುಗಳನ್ನು ಮುಗಿಸಿದ್ದಾಳೆ ಎಂದು ಕೇಳಿದ್ದಲ್ಲಿ 5 ಪೂರ್ಣ ಸುತ್ತುಗಳು ಎಂದು ಬರೆಯಬೇಕು. ಇಲ್ಲಿ 5 ಪೂರ್ಣ ಸುತ್ತುಗಳು ಎಂದು ಬರೆದುಕೊಳ್ಳಿ. ಈ ವಿಡಿಯೋದಲ್ಲಿ ನಾವು ಪೇಜ್ ನಂಬರ್ 5ರಲ್ಲಿರುವ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಪೇಜ್ ನಂಬರ್ 6ರಿಂದ ಮುಂದಿನ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channel ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.